ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದೊಂದು Mahindra Jeeto ಕಳಿಸಿರಲ್ಲ ಇದು?
ಎರಡು ಸಾವಿರದ ಇಪ್ಪತ್ತೆರಡು.
Mahindra Jeeto.
Single owner.
Single model ಎಷ್ಟು?
ಸಿ ಎನ್ ಜಿ ಗಾಡಿ ಅದು.
ಸಿ ಎನ್ ಜಿ ಬರುತ್ತಾ?
C N G Jeeto plus C N G.
Jeeto plus C N G, petrol plus C N ಜಿನಾ?
ಹೌದು. Petrol plus C N G.
ಇದು C N G full tank ಎಷ್ಟು ಬರುತ್ತೆ ಮೈಲೇಜ್?
ಇದು ಥರ್ಟಿ ಅಬೋ ಬರುತ್ತೆ.
ತರ್ಟಿ ಅಬೋ ಕೊಡುತ್ತೆ.
ಹಾಂ.
ಒಂದು ಕೆ ಜಿ ಅಲ್ಲ, ಕೆ ಜಿ ಲೆಕ್ಕ ಬರುತ್ತೆ ಅದು.
ಹೌದೌದು, ಮೂರು ಇದು ಮೂವತ್ತೈದು ಬರುತ್ತೆ ಇದು ಅಂತ ಹೇಳ್ತಾರೆ.
ಹಾಂ ಹಾಂ.
ಒಂದು ಥರ್ಟಿ ಟೂ ಆರ ಬರ್ಬೋದು.
ತರ್ಟಿ ಟು ಕೊಡುತ್ತೆ.
ಹೌದೌದು.
ಈ ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಗಾಡಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಇದು ರನ್ನಿಂಗ್ ಎಷ್ಟಾಗಿದೆ?
ಸಿ ಎನ್ ಜಿ ಎಲ್ಲ ಸಿ ಎನ್ ಜಿ ಎಲ್ಲ ಕಂಪ್ನಿ ಫಿಟೆಡ್.
Company fitted.
ಹ್ಞೂ.
ಇದು ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಜೀತೋ?
ಅದು ರನ್ನಿಂಗು ಸಿಕ್ಸ್ಟಿ ಸಮಥಿಂಗ್ ಆಗಿದೆ, ಸಿಕ್ಸ್ಟಿನೋ ಸೆವೆಂಟಿನೋ.
ಬರುತ್ತೆ. ಈ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ? ಸ್ಟಿಕ್ಕರಿಂಗ್ ಆಗೈತೆ?
ಹಾಂ, ಸ್ಟಿಕರಿಂಗ್ ಆಗಿದೆ, ಕುಷನ್ ಗಿಷನ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಗಾಡಿ ಎಲ್ಲ ಒರಿಜಿನಲ್ಲೇ.
ಹಾಂ ಹಾಂ.
ನೋ ಆಕ್ಸಿಡೆನ್ಷಿಯಲ್, ನೋ ರಿಪ್ಲೇಸ್ಮೆಂಟು.
ಎಲ್ಲ ನೀಟಾಗೈತೆ.
ಗಾಡಿ ಎಲ್ಲ ಸೀಲ್ಡ್ ಇಂಜಿನೆ.
ಹ್ಞೂ ಇದು ಲೊಕೇಶನ್ ಬೈ ಗಾಡಿ ಇರೋದು?
ಶಿವಮೊಗ್ಗನೇ, ಶಿವಮೊಗ್ಗ ಬೈಪಾಸೆ.
ಶಿವಮೊಗ್ಗ ಬೈಪಾಸ್. ಈ ಗಾಡಿ ಹಾಂ ಹಾಂ ಹಾಂ.
ಹೌದು, ಇದು ನ್ಯೂ ಸ್ಟಾರ್ ಅಂತ ಹಾಕಿದೆಯಲ್ಲ, ಅದು ಶಿವಮೊಗ್ಗ ಬೈಪಾಸೇ ಎಲ್ಲ.
ಶಿವಮೊಗ್ಗ ಬೈಪಾಸ್. ಈ ಗಾಡಿಗೆ ಎಷ್ಟು ಹೇಳ್ತಾರೆ Jeeto rate, C N G ಗಾಡಿ?
ಸರ್, ಇದು ಕಮಿಷನ್ ಗಿಮಿಷನ್ ಏನೂ ಇಲ್ಲ.
ಹಾಂ.
ಫೈನಲ್ಲು ಒಂದು ತ್ರೀ ಸೆವೆಂಟಿ ಬಂದರೆ ಕೊಡ್ತಾರೆ ಫೈನಲ್ಲು.
ಮೂರು ಎಪ್ಪತ್ತು ಫೈನಲಾ?
ಮೂರು ಎಪ್ಪತ್ತು ಫೈನಲ್ಲು.
ಲೋನ್ ಒಂದು ಮೂರು ಲಕ್ಷ ಆಗುತ್ತಾ ಗಾಡಿ?
ಹಾಂ, ಆಗುತ್ತೆ.
ಮೂರು ಲಕ್ಷ ಲೋನ್.
ಸುಮ್ಮನೆ ಜಾಸ್ತಿ ಹೇಳಿ ಕಮ್ಮಿ ಎಲ್ಲ ಮಾಡೋದಿಲ್ಲ. ಇಪ್ಪತ್ತೆರಡು ಮಾಡಲ್ಲು, ಯಾರಿಗೂ ಕಮಿಷನ್ ಇರೋದಿಲ್ಲ.
ಹಾಂ ಹಾಂ.
ಮೂರು ಎಪ್ಪತ್ತು ಫೈನಲ್ಲು.
ಡೈರೆಕ್ಟ್ ಪಾರ್ಟಿ ಹತ್ರ ಬರುತ್ತೆ ಗಾಡಿ?
ಹೌದು, ಡೈರೆಕ್ಟ್ ಪಾರ್ಟಿ ಹತ್ರನೇ.
ಹ್ಞೂ ಹಾಂ ಹಾಂ ಹಾಂ.
ಅವರು ನಂಬರ್ ಕೊಡ್ತೀನಿ ಅವ್ರದ್ದು. ಹಾಂ, ಅವ್ರ ನಂಬರ್ ಕೊಡ್ತೀನಿ, ಡೈರೆಕ್ಟಾಗಿ ಅವ್ರ ಹತ್ರ ಹೋಗಿ ಮಾತಾಡ್ಕೊಂಡು ಆಯ್ತು.
ಹಾಂ ಹಾಂ. ಕಮಿಷನ್ ಏನಿಲ್ಲ, ಮೂರು ಎಪ್ಪತ್ತು ಫೈನಲ್.
ಹೌದು ಹೌದು ಹೌದು.
Okay okay, thank you bye. ಒಳ್ಳೆ ಕೆಲಸ ಮಾಡ್ತಿದ್ರೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ಸಕ್ಕೆ ಹೇಳಿ.
ಸರಿ, ಪರವಾಗಿಲ್ಲ, ಅವ್ರ ನಂಬರ್ ಕೊಟ್ಬಿಡ್ತೀನಿ, ಅವ್ರ ಹತ್ರನೇ ಹೋಗಿ ಹಾಂ ಅವರವರೇ ಮಾಡ್ಕೊಬೇಕು.
ಅವ್ರದ್ದೇ ನಂಬರ್ ಕೊಟ್ಟು ನೀವೇನು ಹೋಗೋದು?
ಗಾಡಿ ಚೆನ್ನಾಗಿದೆ ಅಷ್ಟೇ. ನಾನು ಹೋಗಲ್ಲ ಸರ್, ಗ್ಯಾರೇಜ್ ಬಿಟ್ಟು ಹೋಗಲ್ಲ, ಅವ್ರು ಹೋಗಲಿ, ಪರವಾಗಿಲ್ಲ.
ಹಾಂ, ಮೂರು ಎಪ್ಪತ್ತು ಫೈನಲ್ ಕೊಡ್ತಾರೆ ಅದು?
ಮೂರು ಎಪ್ಪತ್ತು final.
Okay okay bye, thank you.
ಅವರು.